Hi everyone, welcome back to my YouTube channel Thanmayi stitch and style. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯಾದಂಥ ಒಂದು ಡಿಸೈನ್ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಈ ಸ್ಲೀವ್ಸ್ಗೆ Ruffle sleeves ಅಂತ ಹೇಳ್ತಾರೆ. wear ಮಾಡಿದಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಈ ಬ್ಲೌಸ್ನ ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ನೆಟ್ಟೆಡ್ ಪೀಸು, ಒಂದು ಮೇನ್ ಬ್ಲೌಸ್ ಪೀಸು ಮತ್ತು ಒಂದು ಲೈನಿಂಗ್ನ ತೊಗೊಂಡಿದ್ದೀನಿ. ನನ್ನ ಮನೇಲಿ ಲೈನಿಂಗ್ ಪಾಲಿಸ್ಟರ್ ಇತ್ತು, ಅದಕ್ಕೆ ಪಾಲಿಸ್ಟರ್ನ ತೊಗೊಂಡಿದ್ದೀನಿ. ನೀವು ಕಾಟನ್ ಲೈನಿಂಗ್ನ ತೊಗೊಳ್ಳಿ, ನಿಮಗೆ ಮಾರ್ಕ್ ಮಾಡೋಕ್ಕೆ ಮತ್ತು ಕಟ್ಟಿಂಗ್ ಸ್ಟಿಚಿಂಗ್ ತುಂಬಾ ಈಸಿ ಆಗುತ್ತೆ. ಬ್ಲೌಸ್ನ ಅಗಲ ಬಂದು ಎಂಟೂವರೆ ಇದೆ, ಪ್ಲಸ್ ಎರಡು ಇಂಚನ್ನ ಆ್ಯಡ್ ಮಾಡಿ ಹತ್ತೂವರೆ ಅಗಲನ ತೊಗೋತಾ ಇದ್ದೀನಿ. ಹತ್ತೂವರೆ ಅಗಲನ ತೊಗೊಂಡು ಫೋಲ್ಡ್ ಮಾಡಿ ಹೀಗೆ ಒಂದು ಇನ್ನೂ ಒಂದು ಫೋಲ್ಡ್ ಮಾಡಿದ್ದೀನಿ. ಅಂದರೆ ಹದಿನಾಲ್ಕೂವರೆ ಉದ್ದ ಇದೆ, ಹದಿನೈದುವರೆನ ತೊಗೋತಾ ಇದ್ದೀನಿ. ಅಂದರೆ ಫ್ರಂಟ್ ಬ್ಯಾಕ್ ಎರಡೂ ಒಂದೊಂದು ಇಂಚೆ ಜಾಸ್ತಿ ತೊಗೋತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟು, ಇದು ಬಂದು ಫ್ರಂಟ್ ಪಾರ್ಟು, ಎರಡನ್ನೂ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಇರುವಂಥದ್ದು ಹಾರ್ಮೋಲ್ ಸೈಡು, ಈ ಕಡೆ ಬಂದು ನೆಕ್ ಸೈಡು. ನಾವೀಗ ಇದನ್ನು ನೀಟಾಗಿ ಇಟ್ಕೊಂಡು ಮೊದಲಿಗೆ ನಾನು ಶೋಲ್ಡರ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಶೋಲ್ಡರ್ನ ಬಂದು ಆರು ಇಂಚು ಶೋಲ್ಡರ್ನ ತಗೋತಾ ಇದ್ದೀನಿ. ಹಾರ್ಮೋಲು ಕೂಡ ನಾನು ಆರು ಇಂಚನ್ನ ತಗೋತಾ ಇದ್ದೀನಿ. ಆರು ಇಂಚು ಶೋಲ್ಡರು ಮತ್ತು ಆರು ಇಂಚು ಹಾರ್ಮೋಲ್ನ ತಗೊಂಡು ಎರಡೂ ಸಹ ಒಂದು ಬಾಕ್ಸ್ನ ಮಾಡಿಕೊಂಡು ಇಲ್ಲಿ ಒಂದೇ ಒಂದು ಮಾರ್ಕು ಒಂದು ಇಂಚಿಗೆ ನಾನು ಕಾರ್ನರಲ್ಲಿ ಒಂದು ಶೇಪ್ನ ಕೊಡ್ತಾ ಇದ್ದೀನಿ. ಅಂದರೆ ಇದು ಸ್ಲೀವ್ಲೆಸ್, ಇದೇ ಬೇರೆ ಥರ ಸ್ಲೀವ್ಸು. ನೆಕ್ ಬಿಡ್ತು ನಾನು ಮೂರು ಇಂಚನ್ನ ತಗೋತಾ ಇದ್ದೀನಿ. ಭುಜಪಟ್ಟಿ ಮೂರು ಇಂಚು, ಫ್ರಂಟ್ ಡೀಪು ಏಳು ಇಂಚು. ಆ ಏಳು ಇಂಚು ಫ್ರಂಟ್ ಡೀಪ್ ಏನಿದೆ ಅದನ್ನು ಒಂದು ಬಾಕ್ಸ್ ರೀತಿ ಮಾಡ್ಕೋಬೇಕು. ಇದು ಸ್ವಲ್ಪ ಡಾರ್ಕಾಗಿ ಕಾಣ್ತಿಲ್ಲ, ಪಾಲಿಸ್ಟರ್ ಆಗಿರೋದ್ರಿಂದ ಬರೆಯೋದಕ್ಕೆ ಕಷ್ಟ ಆಗ್ತಾಯಿದೆ ನೋಡಿ. ಇದು ಇರೋ ಈ ಥರ ಒಂದು ಲೀಫ್ ಶೇಪ್ನ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಂದು ಪ್ರಿನ್ಸಸ್ ಕಟ್ಟಿಂಗ್ ಏನು ಮಾಡ್ಕೋತೀವಿ ಆ ಥರ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಮೂರು ಇಂಚಿಂದ ಒಂದೂವರೆಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಅಪ್ಪರ್ ಸೈಡಿಂದ ಲೋಯರ್ ಸೈಡ್ಗೆ ಹತ್ತೂವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಹೀಗೆ ಮಾರ್ಕ್ನ ಮಾಡಿಕೊಂಡು ಈ ಒಂದೂವರೆ ಏನು ಮಾರ್ಕ್ ಮಾಡಿದ್ದೀವಿ ಅಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ನ ಮಾಡಿಕೊಂಡು ಇದೆರಡೂ ಸಹ ಹೀಗೆ ಜಾಯಿಂಟ್ ಮಾಡಬೇಕು. ನೋಡಿ, ಮಾರ್ಕಿಂಗ್ ಎಲ್ಲ ಆಗಿದೆ. ಇದು ಬಂದು ಇಲ್ಲಿ ನಾವು ರಫಲ್ ಸ್ಲೀವ್ಸ್ಗೋಸ್ಕರ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಮಾರ್ಕಿಂಗ್ ಎಲ್ಲ ಮುಗಿದಿದೆ. ನಾನು ಹಾರ್ಮೋಲ್ ಹತ್ರ ಕಟ್ ಮಾಡ್ತಾ ಇದ್ದೀನಿ. ಏನು ಫ್ರಂಟು ಬ್ಯಾಕ್ ಎರಡೂ ಸಹ ಒಂದೇ ಲೆವೆಲ್ಗೆ ನಾನು ಹಾರ್ಮೋಲ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೆಕ್ಸ್ಟು ಫ್ರಂಟ್ ನೆಕ್ ಅಂದರೆ ಒಂದು ಲೇಯರ್ನ ಮೇಲ್ಗಡೆ ಏನು ಫ್ರಂಟ್ ಪಾರ್ಟ್ ತೊಗೊಂಡಿದ್ದೀವಿ ಆ ಒಂದು ಲೇಯರ್ನ ಏನು ಮಾರ್ಕಿಂಗ್ ಮಾಡಿದ್ದೀವಿ ಆ ಮಾರ್ಕಿಂಗ್ಗೆ ಕಟ್ ಮಾಡಬೇಕಾಗುತ್ತೆ. ಮತ್ತು ಫ್ರಂಟು ಬ್ಯಾಕ್ ಎರಡನ್ನೂ ಹೀಗೆ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡಿಕೊಂಡು ಫ್ರಂಟಲ್ಲಿ ನಾನಿಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಮಾರ್ಕಿಂಗಿಂದ ಒಳಗಡೆನೇ ಈ ರೀತಿ ಕಟ್ ಮಾಡಿ ಆ ಎಕ್ಸ್ಟ್ರಾ ಏನು ಮಾರ್ಕಿಂಗ್ ಇದೆ ಅದನ್ನು ತೆಗಿಬೇಕು.
ಇದು ಫ್ರಂಟ್ ಪಾರ್ಟು. ಹೀಗೆ ಬ್ಯಾಕ್ ಪಾರ್ಟ್ನ ತಗೋಬೇಕು. ಬ್ಯಾಕ್ ಪಾರ್ಟ್ನ ತಗೊಂಡು ಹಾಫ್ ಇಂಚು ಸ್ಟಿಚ್ಚಿಂಗಾಗಿ ನಾನು ಒಂದು ಮಾರ್ಕ್ನ ಮಾಡ್ಕೋತೀನಿ. ಈ ರೀತಿಯಾಗಿ ಹಾಫ್ ಇಂಚು ಸ್ಟಿಚ್ಚಿಂಗ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಡೀಪ್ ಬ್ಯಾಕ್ ಡೀಪ್ ಬಂದು ನಾನು ಹನ್ನೊಂದು ಇಂಚಿಗೆ ಬ್ಯಾಕ್ ಡೀಪ್ನ ಇಟ್ಟಿದ್ದೀನಿ. ಹೀಗೆ ಹನ್ನೊಂದು ಇಂಚಿಗೆ ಬ್ಯಾಕ್ ಡೀಪ್ ಇಟ್ಟು ನಾವು ಒಂದು ಇಲ್ಲೂ ಸಹ ಒಂದು ಬಾಕ್ಸ್ನ ಹಾಕೋಬೇಕು. ಹೀಗೆ ನೀಟಾಗಿ ಒಂದು ಬಾಕ್ಸ್ ಬಾಕ್ಸ್ ಹಾಕ್ಕೊಂಡು ಇಲ್ಲೂ ಸಹ ಒಂದು ಲೀಫ್ ಥರನೇ, ಅಂದರೆ ತುಂಬ ಜಾಸ್ತಿ ಡೀಪ್ ಇಲ್ಲ, ಆದರೆ ಇದು ವೇರ್ ಮಾಡಿದಾಗ ಜಾಸ್ತಿ ಡೀಪ್ ಬರುತ್ತೆ, ಯಾಕೆ ನೆಕ್ ವಿಡ್ತು ಜಾಸ್ತಿ ಇದೆ. ಈ ರೀತಿಯಾಗಿ ಒಂದು ಶೇಪ್ನ ಕೊಟ್ಟು ನಾನು ಒಂದು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ವೇರ್ ಮಾಡಿದಾಗ ಬ್ರಾಡಾಗಿ ಕಾಣಿಸುತ್ತೆ ಬ್ಯಾಕ್ ಸೈಡು, ನೋಡೋದಕ್ಕೆ ಇಲ್ಲಿ ನಿಮಗೆ ಚಿಕ್ಕದು ಅಂತ ಅನಿಸುತ್ತೆ ಅಷ್ಟೇ. ಸ್ಟಿಚ್ ಆದಮೇಲೆ ಇದು ಬ್ರಾಡಾಗಿ ಬರುತ್ತೆ. ನೋಡಿ, ಫ್ರಂಟು ಬ್ಯಾಕು ಎರಡು ಕಟ್ಟಾಗಿದೆ. ಬ್ಯಾಕ್ ಪಾರ್ಟ ಹೇಗೆ ಇಟ್ಕೊಂಡು ಮತ್ತು ಫ್ರಂಟ್ ಪಾರ್ಟು ಕೂಡ ಅದ್ರ ಮೇಲೆ ನೀಟಾಗಿ ಇಟ್ಕೊಂಡು ಈ ರಫಲ್ ಸ್ಲೀವ್ಸ್ಗೋಸ್ಕರ ಒಂದು ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ನೋಡಿ, ಮತ್ತೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ ಲೈನ್ ಹಾಕಿ ಅದನ್ನು ಫ್ರಂಟ್ ಬ್ಯಾಕ್ ಎರಡೂ ಸಹ ಒಟ್ಟಿಗೆ ಕಟ್ ಮಾಡಿ ತೆಗಿಬೇಕಾಗುತ್ತೆ. ನೋಡಿ, ಇದು ಫ್ರಂಟು ಮತ್ತು ಬ್ಯಾಕು. ಇದಕ್ಕೆ ನಾವು ಈಗ ಮೇನ್ ಪೀಸ್ನ ತೊಗೋಬೇಕು. ಅಂದರೆ ಬ್ಲೌಸ್ ಮೇನ್ ಪೀಸ್ ಏನು ನಾವು ಸ್ಟಿಚ್ ಮಾಡ್ಕೋತಾ ಇದ್ದೀವಿ ಅದನ್ನು ತೊಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಕಟ್ ಮಾಡೋದನ್ನು ತೋರಿಸ್ಕೊಟ್ಟಿಲ್ಲ, ನನಗೆ ಎಷ್ಟು ಬೇಕೋ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈ ರೀತಿಯಾಗಿ ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಫ್ರಂಟ್ ಮತ್ತು ಎರಡು ಮತ್ತು ಬ್ಯಾಕು ಎರಡಕ್ಕೂ ಸಹ ಹೀಗೆ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ನಾವು ಹೇಗೆ ಫೋಲ್ಡ್ ಮಾಡಿಟ್ಟಿದ್ದೀವಿ ಹಾಗೆಯೇ ಓಪನ್ ಮಾಡಿಕೊಂಡು, ನಾನು ಆಲ್ರೆಡಿ ಮಿಷಿನ್ಗೆ ಮ್ಯಾಚಿಂಗ್ ಥ್ರೆಡ್ನ ಹಾಕಿದ್ದೀನಿ. ಹೀಗೆ ಓಪನ್ ಮಾಡಿಕೊಂಡು ಫಸ್ಟಿಗೆ ನಾನು ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡೋಕ್ಕೂ ಮೊದಲು ನಾನು ಈ ರೀತಿಯಾಗಿ ಒಂದು ಪಿನ್ಗಳನ್ನ ಹಾಕೋತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನಾನು ಇದನ್ನು ಪಾಲಿಸ್ಟರ್ ಲೈನಿಂಗ್ ತೊಗೊಂಡಿದ್ದೀನಿ, ಅದು ಜಾರಬಾರ್ದು ಅಂತೇಳಿ. ಈಗ ಫಸ್ಟು ನೆಕ್ಕನ್ನ ಸ್ಟಿಚ್ ಮಾಡ್ಕೋತೀನಿ. ನೀಟಾಗಿ ನೆಕ್ಕನ್ನ ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಸ್ಟಿಚ್ ಮಾಡಿಕೊಂಡು ಅಲ್ಲೇ ಹಾರ್ಮೋಲು, ಇದು ಸ್ಲೀವ್ಸ್ ಬೇರೆ ಡಿಸೈನ್ ಇದೆ ಅಲ್ವಾ, ಅದಕ್ಕೆ ಹಾರ್ಮೋಲು ಕೂಡ ಎರಡೂ ಸೈಡು ಹಾರ್ಮೋಲ್ನ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೀಟಾಗಿ ಈ ರೀತಿ ಹಾರ್ಮೋಲ್ ಸ್ಟಿಚ್ ಆದಮೇಲೆ ಈ ಎಕ್ಸ್ಟ್ರಾಸ್ ಏನಿದೆ ಅದನ್ನು ಈಗ ಪಿನ್ಗಳನ್ನ ರಿಮೂವ್ ಮಾಡಿಬಿಟ್ಟು ಈ ಎಕ್ಸ್ಟ್ರಾ ಪೀಸ್ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡಿ ತೆಗಿಬೇಕು.
ಹೀಗೆ ನೀಟಾಗಿ ಕಟ್ ಮಾಡಿ ತೆಗೆದ್ಬಿಟ್ಟು ಏನು ಸ್ಟಿಚ್ ಮಾಡಿದ್ದೀವಿ ಅಲ್ಲೆಲ್ಲ ಸಣ್ಣದಾಗಿ ಹೀಗೆ ಕಟ್ನ ಮಾಡ್ಕೋಬೇಕು. ನಾವು ಉಲ್ಟಾ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಈ ರೀತಿ ಕಟ್ನ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಾದಮೇಲೆ ಹೀಗೆ ಉಲ್ಟಾ ಮಾಡ್ಕೋಬೇಕು ನೀವು, ಅಂದರೆ ಪಲ್ಟಾಯಿಸ್ಬೇಕು. ಹೀಗೆ ಪಲ್ಟಾಯಿಸ್ಕೊಂಡು ನೀವು ಮತ್ತೆ ಇದ್ರ ಮೇಲೆ ಒಂದು ಒಂದೊಂದು ಸ್ಟಿಚ್ನ ಮಾಡಬೇಕು. ಫಸ್ಟಿಗೆ ನೆಕ್ನ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಹೀಗೆ ನೆಕ್ನ ಸ್ಟಿಚ್ ಮಾಡಿಕೊಂಡು ನೆಕ್ ಆದಮೇಲೆ ಎರಡು ಸೈಡು ಹಾರ್ಮೋಲ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಹೀಗೆ ಎರಡನ್ನೂ ಹಾರ್ಮೋಲ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಈ ಬ್ಲೌಸು. ಲೆಹೆಂಗಾಗೂ ಕೂಡ ಹಾಕ್ಬೋದು, ಹಾಗೆ ಪಾರ್ಟಿ ವೇರ್ಗಂತೂ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ಯಾವುದೇ ಕ್ರಾಸ್ ಬೆಲ್ಟ್ ಇಲ್ಲ, ಜಾಸ್ತಿ ಕೆಲಸನೇ ಇಲ್ಲ, ಇದು ಆದಷ್ಟು ಬೇಗ ಆಗುತ್ತೆ ನೋಡಿ. ಹೀಗೆ ಉಲ್ಟಾ ಮಾಡಿಕೊಂಡು ಒಂದಷ್ಟು ಪಿನ್ನ ಮತ್ತೆ ಹಾಕೋತಾ ಇದ್ದೀನಿ. ಹೀಗೆ ಪಿನ್ಗಳನ್ನ ಹಾಕ್ಕೊಂಡು ಏನು ಲೈನಿಂಗ್ ಪೀಸ್ ಇದೆ ಅಲ್ಲಿ ಒಂದು ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ನಾನು ಸ್ಟಿಚಿಂಗ್ನ ಸ್ಕಿಪ್ ಮಾಡಿದ್ದೀನಿ. ಈಗ ಪಿನ್ಗಳನ್ನ ತೆಗೆದು ಏನು ಸ್ಟಿಚ್ ಮಾಡಿದ್ದೀವಿ ಅದನ್ನು ಎಕ್ಸ್ಟ್ರಾ ಪ ಬಟ್ಟೆ ಪೀಸ್ ಇದೆಯಲ್ಲ ಅದನ್ನು ಕಟ್ ಮಾಡಬೇಕು ಎಕ್ಸ್ಟ್ರಾ. ನೋಡಿ, ಇದೆಲ್ಲನೂ ಹೀಗೆ ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಹೀಗೆ ನೀಟಾಗಿ ಕಟ್ ಮಾಡಾದಮೇಲೆ ನಾನಿಲ್ಲಿ ಏನು ಓಪನ್ ಮಾಡಿದ್ದೀನಿ ಅದನ್ನು ಹೀಗೆ ಹಾಫ್ ಇಂಚಿಗೆ ಹೀಗೆ ಸ್ಟಿಚ್ ಮಾಡಬೇಕು. ಜೊತೆಗೆ ಸ್ಟಿಚ್ ಮಾಡೋದ್ರ ಜೊತೆಗೆ ನಾವು ಈ ಸೈಡ್ ಹಾರ್ಮೋಲ್ ಸೈಡು ಕೂಡ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ, ನಾನು ಮಾರ್ಕ್ ಮಾಡು ಕೂಡ ತೋರಿಸ್ತಾ ಇದ್ದೀನಿ. ಈಗ ಏನು ಮಾರ್ಕ್ ಮಾಡಿದ್ದೀವಿ ಅದನ್ನು ಹಾಗೇ ಸ್ಟಿಚ್ ಮಾಡಿದ್ರೆ ನಮಗೆ ವೇರ್ ಮಾಡಿದಾಗ ಪ್ರಿನ್ಸಸ್ ಕಟ್ಟಿಂಗ್ ಥರ ಕಾಣಿಸುತ್ತೆ ಮತ್ತು ಬಾಡಿಗೆ ಫಿಟ್ಟಾಗಿ ನೀಟಾಗಿ ಕೂರುತ್ತೆ. ನೀವು ಈ ರೀತಿ ಸ್ಟಿಚ್ ಮಾಡಿ ನೋಡಿ ಎಷ್ಟು ಫಿಟ್ಟಿಂಗಾಗಿ ಕೂರುತ್ತೆ ಅಂದರೆ ಅಷ್ಟು ನೀಟಾಗಿ ಕಾಣಿಸುತ್ತೆ. ಈಗ ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದೇ ಲೇಯರ್ಗೆ ನಾನು ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಸೈಡ್ ಆಯಿತು. ಇದೇ ಥರ ಇನ್ನೂ ಒಂದು ಸೈಡ್ ಕೂಡ ಹೀಗೆ ಹಾಫ್ ಇಂಚಿಗೆ ಇಟ್ಕೊಳ್ಳಿ, ರಫ್ ಮಾಡಿಬಿಟ್ಟು ಫಸ್ಟಿಗೆ ಮತ್ತು ಇದನ್ನು ಸಹ ಹೀಗೆ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸ್ಟಿಚ್ ಆದಮೇಲೆ ನೋಡಿ, ಇದು ಪ್ರಿನ್ಸಸ್ ಕಟ್ ಥರ ಕಾಣಿಸುತ್ತೆ.
ಮತ್ತು ಈ ಥರ ಸೊಂಟದ ಹತ್ರ ಏನು ಸ್ಟಿಚ್ ಮಾಡಿಲ್ಲ ಅಲ್ವಾ, ಅದಕ್ಕೆ ಲೈನಿಂಗ್ ಪೀಸ್ನ ಮೂರು ಇಂಚು ಲೈನಿಂಗ್ ಪೀಸ್ನ ತೊಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಹಾಫ್ ಇಂಚಿಗೆ ಫಸ್ಟು ಸ್ಟಿಚ್ನ ಮಾಡ್ಕೋಬೇಕು. ಏನು ಬ್ಲೌಸ್ ಪೀಸ್ ಇದೆ ಅದಕ್ಕೆ ಈ ಲೈನಿಂಗ್ ಪೀಸ್ನ ಹೀಗೆ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಂದಿರುವಂಥದ್ದನ್ನ ಹೀಗೆ ಕಟ್ ಮಾಡಿ ತೆಗೆದ್ಬಿಟ್ಟು ಈ ರೀತಿ ಟರ್ನ್ ಮಾಡಿ ಅದ್ರ ಮೇಲೆ ಸಹ ಅಂದರೆ ಲೈನಿಂಗ್ ಪೀಸ್ ಮೇಲೆ ಇನ್ನೂ ಒಂದು ಸ್ಟಿಚ್ ಮಾಡಬೇಕು. ಈ ರೀತಿ ಮತ್ತೆ ಸ್ಟಿಚ್ ಆದಮೇಲೆ ಇದನ್ನು ಒಳಭಾಗವಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಮತ್ತೆ ಒಂದು ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟ್ ಫ್ರಂಟ್ ಪಾರ್ಟು ರೆಡಿ ಆಗಿದೆ. ಈಗ ನಾನು ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ನ ತಗೊಂಡು ಇದನ್ನು ಹೀಗೆ ಓಪನ್ ಮಾಡಿ ಮತ್ತು ಇದಕ್ಕೂ ಸಹ ನಾನು ಪಿನ್ಗಳನ್ನ ಹಾಕೋತಾ ಇದ್ದೀನಿ. ಈ ಪಿನ್ ಬಂದು ನಿಮಗೆ ಒನ್ ಟ್ವೆಂಟಿ ರುಪೀಸ್ ಸಿಗುತ್ತೆ. ಒಂದು ರೋಲ್ ಇರುತ್ತೆ, ಒಂದು ಸರ್ಕಲ್ ಟೈಪು. ಅದರಲ್ಲಿ ನಿಮಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪಿನ್ಸ್ ಬರುತ್ತೆ, ಅದನ್ನು ತಗೊಳ್ಳಿ ನೀವು. ಈ ರೀತಿಯಾಗಿ ಪಿನ್ನ ಹಾಕ್ಕೊಂಡು ಇದನ್ನು ಸಹ ನೆಕ್ಕು ಮತ್ತು ಸೊಂಟದ ಹತ್ರ ಹಾಫ್ ಇಂಚು ಮತ್ತು ಹಾರ್ಮೋಲು ಎಲ್ಲನೂ ಸ್ಟಿಚ್ ಮಾಡ್ತೀನಿ. ನೋಡಿ, ಹಾಫ್ ಇಂಚು ಸೊಂಟದ ಹತ್ರ ಸ್ಟಿಚ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೆಕ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನೆಕ್ಸ್ಟ್ ಸ್ಟಿಚ್ ಸ್ಟಿಚಿಂಗ್ ಮಾಡಾದಮೇಲೆ ಎರಡೂ ಸೈಡು ಸಹ ಆರ್ಮೋಲ್ನ ನೀವು ಸ್ಟಿಚ್ ಮಾಡ್ಕೋಬೇಕು. ಎಷ್ಟು ಬೇಗ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ಬೇಗ ಆಗುತ್ತೆ ಮತ್ತು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ನೋಡಿ, ಎರಡು ಸೈಡು ನೆಕ್ಕು, ಹಾರ್ಮೋಲು, ಸೊಂಟ ಮೂರು ಸೈಡು ಸಹ ಸ್ಟಿಚಿಂಗ್ ಆಗಿದೆ. ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಹೀಗೆ ಕಟ್ ಮಾಡಿ ತೆಗಿಬೇಕು. ಈ ರೀತಿಯಾಗಿ ಕಟ್ ಮಾಡಿ ತೆಗೆದು, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಾದಮೇಲೆ ಹಾರ್ಮೋಲು ಮತ್ತು ನೆಕ್ ಹತ್ರ ಹೀಗೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ಉಲ್ಟಾ ಮಾಡಿದಾಗ ನೀಟಾಗಿ ಬರುತ್ತೆ ಫಿನಿಶಿಂಗು. ಹೀಗೆ ಕಟ್ಟಾದಮೇಲೆ ಈ ರೀತಿಯಾಗಿ ಒಳಗಡೆಯಿಂದ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಇದನ್ನು ನೆಕ್ಕು ಮತ್ತು ಸೊಂಟದ ಹತ್ರ ಮತ್ತು ಹಾರ್ಮೋಲ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೆಕ್ಕಿಗ ಸ್ಟಿಚ್ ಮಾಡ್ತಾಯಿದ್ದೀನಿ. ನೆಕ್ ಸ್ಟಿಚ್ ಆಯಿತು. ಮತ್ತು ಹಾರ್ಮೋಲು ಎರಡೂ ಸೈಡು ಸಹ ಹಾರ್ಮೋಲ್ನ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಸೊಂಟದ ಹತ್ರ ಸ್ಟಿಚ್ನ ಮಾಡ್ಕೋಬೇಕು.
ಎಲ್ಲ ಸ್ಟಿಚ್ ಆದಮೇಲೆ ಮತ್ತೆ ಉಲ್ಟಾ ಮಾಡಿ ಇದನ್ನು ಲೈನಿಂಗ್ ಏನಿದೆ ಅದನ್ನು ಇನ್ನೊಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಓಪನ್ ಇರೋದ್ರಿಂದ ನಮಗೆ ಸ್ಟಿಚಿಂಗ್ ನೀಟಾಗಿ ಬರಲ್ಲ ಅಂತೇಳಿ ಈಗ ಇದು ಸ್ಟಿಚ್ ಆಗಿದೆ. ಇದನ್ನು ಎಕ್ಸ್ಟ್ರಾ ಕಟ್ ಮಾಡಿ ತೆಗಿಬೇಕು. ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಇದನ್ನು ನಾನು ಬ್ಯಾ ಬ್ಯಾಕ್ ಹುಕ್ಸ್ನ ಮಾಡಿದ್ದೀನಿ. ಅದಕ್ಕೆ ಈಗ ಎರಡನ್ನೂ ಈಕ್ವಲ್ ಆಗಿ ಇಟ್ಕೊಂಡು ಹೀಗೆ ಕಟ್ ಮಾಡಿ ಹುಕ್ ಪಟ್ಟಿ ಮತ್ತು ಹೈ ಪಟ್ಟಿ ಎರಡನ್ನೂ ಸ್ಟಿಚ್ ಮಾಡ್ಕೋಬೇಕು. ನಾನು ಅದೆರಡನ್ನೂ ಸಹ ನಿಮಗೆ ಸ್ಕಿಪ್ ಮಾಡಿ ತೋರಿಸ್ತಾ ಇದ್ದೀನಿ. ಹುಕ್ ಪಟ್ಟಿ ಮತ್ತು ಹೈ ಪಟ್ಟಿ ನಿಮ್ಗೆ ಗೊತ್ತಿಲ್ಲ ಅಂದರೆ ಚಾನಲ್ ಚೆಕ್ ಮಾಡಿ, ಅಲ್ಲಿ ಸಿಗುತ್ತೆ ಹೇಗೆ ಸ್ಟಿಚ್ ಮಾಡೋದು ಅಂತೇಳಿ. ಈಗ ಒಂದು ನೆಟ್ಟೆಡ್ ಪೀಸ್ನ ತೊಗೊಂಡಿದ್ದೀನಿ. ಆರೂವರೆ ಇಂಚು ಅಗಲ ಮತ್ತು ಉದ್ದ ಇಪ್ಪತ್ತು ಇಂಚನ್ನ ತೊಗೊಂಡಿದ್ದೀನಿ. ಇದನ್ನು ಎರಡೂ ಸೈಡ್ ಸಹ ಹೀಗೆ ಸಣ್ಣ ಸಣ್ಣದಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಅದು ಎಡ್ಜ್ ಕಟ್ಟಿಂಗ್ ಇದೆ ಅಂತ ಎಡ್ಜಲ್ಲಿ, ಅದಕ್ಕೆ ಎರಡು ಸಹ ಸೈಡು ಸಹ ನಾನು ಹೀಗೆ ಕಟ್ ಮಾಡಿರೋದನ್ನ ಟೂ ಫೋಲ್ಡ್ ಮಾಡಿ ಸಣ್ಣದಾಗಿ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸ್ಟಿಚ್ ಆದಮೇಲೆ ನೀವು ಇದನ್ನು ನೋಡಿ ಹೀಗೆ ಎಲ್ಲನೂ ಒಟ್ಟಿಗೆ ಸೇರಿಸಿ ಸಣ್ಣದಾಗಿ ನೆರಿಗೆ ಥರ ಇಟ್ಟು ಹೀಗೆ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಇದೇ ಥರ ಈ ಸೈಡು ಸಹ ಮಾಡ್ಕೋಬೇಕು. ಎರಡೂ ಸೈಡು ನೀವು ನೀಟಾಗಿ ಹೀಗಿಟ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ. ಹೀಗೆ ಎರಡು ಸ್ಟಿಚ್ ಮಾಡಿಕೊಂಡು ಇದೇ ಥರ ಇನ್ನೂ ಒಂದು ಕೂಡ ರೆಡಿ ಮಾಡ್ಕೊಳ್ಳಿ. ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟು ಮತ್ತು ಬಾಕ್ ಬ್ಯಾಕ್ ಸೈಡ್ ಏನಿದೆ ಅದೆರಡನ್ನೂ ತೊಗೊಳ್ಳಿ ಬ್ಲೌಸ್ ಪೀಸ್ನ. ಇದನ್ನು ಹಾಫ್ ಇಂಚು ನಾನಿಲ್ಲಿ ಕ್ಲೋಸ್ ಮಾಡಿರಲಿಲ್ಲ, ನೀವು ನೋಡಿರ್ಬೋದು. ಅದನ್ನು ಈ ರೀತಿಯಾಗಿ ಒಳಭಾಗಕ್ಕೆ ಫೋಲ್ಡ್ ಮಾಡಿ ಇದನ್ನು ಅದರೊಳಗೆ ಸೇರಿಸಿ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಇಲ್ಲಿ ಗಟ್ಟಿಯಾಗಿ ಬರಲಿ ಅಂತೇಳಿ ಎರಡೆರಡು ಸ್ಟಿಚ್ನ ಮಾಡ್ಕೊಳ್ಳಿ. ನೋಡಿ ಎಷ್ಟು ಫಿನಿಶಿಂಗ್ ಕಾಣ್ತಾ ಇದೆ ಅಂತ ಹಿಂದೆ ಮುಂದೆ ಎರಡು ಸೈಡು ಸಹ. ಈಗ ಇಲ್ಲೂ ಸಹ ಅದನ್ನು ಎಕ್ಸ್ಟ್ರಾ ಏನಾದರೂ ಈ ಥರ ಇದ್ದರೆ ಕಟ್ ಮಾಡಿ ತೆಗೆದ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಇದನ್ನು ಅದರೊಳಗೆ ಸೇರಿಸ್ಬಿಟ್ಟು ಸ್ಟಿಚ್ನ ಮಾಡ್ಕೋಬೇಕು. ಇದೇ ಥರ ಈಗ ಫ್ರಂಟ್ಗೆ ನಾವು ಜಾಯಿನ್ ಮಾಡಿದ್ದೀವಿ. ಸೇಮ್ ಇದೇ ಥರ ಈಗ ಬ್ಯಾಕ್ ಸೈಡ್ ಸಹ ಜಾಯಿನ್ ಮಾಡಬೇಕು. ಇದಕ್ಕೇ ಬ್ಯಾಕ್ ಸೈಡು, ಈ ಬ್ಯಾಕ್ ಸೈಡ್ ನೀವು ಜಾಯಿಂಟ್ ಮಾಡುವಾಗ ನೀಟಾಗಿ ನೋಡ್ಕೊಳ್ಳಿ, ನೆಕ್ ಯಾವ ಕಡೆ, ಹಾರ್ಮೋಲ್ ಯಾವ ಕಡೆ ಅಂತೇಳಿ. ಇಲ್ಲೂ ಹಾಗೇ ಇದನ್ನು ಹಾಫ್ ಇಂಚು ಒಳಗಡೆ ಫೋಲ್ಡ್ ಮಾಡಿ ಅದರೊಳಗಡೆ ಇದನ್ನು ಸೇರಿಸಿ ಹೀಗೆ ಸೇರಿಸ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ.
ಇನ್ನೂ ಒಂದು ಸೈಡು ಇನ್ನೂ ಒಂದು ಏನಿದೆ ಅದನ್ನು ಸಹ ನೀವು ಸ್ಟಿಚ್ನ ಮಾಡ್ಕೊಳ್ಳಿ. ತುಂಬಾ ಬೇಗ ಆಗುತ್ತೆ. ನಾನು ಆಲ್ಮೋಸ್ಟ್ ಇದು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಎರಡೂ ತರ್ಟಿ ಮಿನಿಟ್ಸಲ್ಲೇ ಮುಗಿಸಿದ್ದೀನಿ. ನಿಮಗೆ ಎಡಿಟ್ ಮಾಡಿ ಫಿಫ್ಟೀನ್ ಮಿನಿಟ್ಸಲ್ಲಿ ಫಿಫ್ಟೀನ್ ಸಿಕ್ಸ್ಟೀನ್ ಮಿನಿಟ್ಸ್ ಮಿನಿಟ್ಸಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎರಡೂ ಸಹ ಸ್ಟಿಚ್ ಮಾಡಿದ್ದೀನಿ, ಜಾಯಿಂಟ್ ಆಗಿದೆ. ಈಗ ಬಾಡಿ ಫಿಟ್ಟಿಂಗ್ನ ಮಾಡಬೇಕು. ನಾನು ಎರಡು ಇಂಚನ್ನ ಎಕ್ಸ್ಟ್ರಾ ತೊಗೊಂಡಿದ್ದೆ ಅಲ್ವಾ, ಅದನ್ನು ಎರಡೂ ಈಗ ಈ ಫ್ರಂಟ್ ಬ್ಯಾಕ್ ಎರಡು ನೀಟಾಗಿ ಇಟ್ಕೊಂಡು ಎರಡು ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಎರಡು ಇಂಚನ್ನು ಮಾರ್ಕ್ನ ಮಾಡಿಕೊಂಡು ಹೀಗೆ ಸ್ಟ್ರೈಟಾಗಿ ಸ್ಟಿಚ್ನ ಮಾಡ್ಕೋಬೇಕು. ನಾನು ಒಂದೊಂದೇ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ, ಎಕ್ಸ್ಟ್ರಾ ಎಲ್ಲ ನಾನು ಆಮೇಲೆ ಮಾಡ್ಕೋತೀನಿ. ನಿಮಗೆ ವಿಡಿಯೋ ಬೇಗ ಆಗಲಿ ಅಂತೇಳಿ ಒಂದು ಸ್ಟಿಚ್ ಮಾಡಿದ್ದೀನಿ. ನೀವು ಎಕ್ಸ್ಟ್ರಾ ಸ್ಟಿಚಿಂಗು ಪಕ್ಕ ಪಕ್ಕ ಕಾಲು ಕಾಲು ಇಂಚಿಗೆ ಒಂದೊಂದು ಸ್ಟಿಚ್ನ ಮಾಡ್ಕೊಳ್ಳಿ. ಈ ಸೈಡ್ ಸಹ ಹಾಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹೀಗೆ ಜಾಯಿಂಟ್ ಮಾಡಬೇಕು. ನೆಕ್ಸ್ಟು ನಾವು ಬ್ಯಾಕ್ ಸೈಡು ಡಾಟ್ಸ್ ಹಿಡಿಬೇಕು. ಅಂದರೆ ಸೊಂಟ ಸುತ್ತಳತೆಯನ್ನು ನೋಡಿಕೊಂಡು ನಿಮಗೆ ಎಷ್ಟು ಸೊಂಟ ಸುತ್ತಳತೆ ಬೇಕು ಅದನ್ನು ನೋಡಿಕೊಂಡು ಹೀಗೆ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಇದು ಮಾರ್ಕಿಂಗ್ ಮಾಡಿಲ್ಲ, ಬಟ್ ಹೇಳ್ತಾ ಇದ್ದೀನಿ ನಾಲ್ಕೂವರೆ ಇಂಚಿಗೆ ನಾನು ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಇದು ಫಿನಿಶಿಂಗ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಬ್ಲೌಸು. ಯಾರೆಲ್ಲ ಇದೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಡಿಸೈನ್ ಡಿಸೈನ್ ಬ್ಲೌಸ್ಗಳನ್ನ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಬರೀ ಬ್ಲೌಸ್ ಅಲ್ಲದೆ ಎಲ್ಲ ಥರ ವೆರೈಟೀಸ್ನ ನಾನು ತೋರಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. Thank you.